ಬಳ್ಳಾರಿ ಜಿಲ್ಲೆಯ ಹೊನ್ನಾಳಿ ತಾಂಡಾದ ಬಂಜಾರ ಸಮುದಾಯದ ಮಂದಿ ತಮ್ಮ ಸಾಂಪ್ರದಾಯಿಕ ಉಡುಗೆ ತೊಡುಗೆ ಹಾಗೂ ಅವರದೇ ಭಾಷೆಯಲ್ಲಿ ಹಾಡಿನ ಜೊತೆ ನೃತ್ಯ ಮಾಡುತ್ತಾ ಸರತಿಯಲ್ಲಿ ನಿಂತು ಮತದಾನ ಮಾಡಿದ್ದು ವಿಶೇಷವಾಗಿತ್ತು. ಮಹಿಳೆಯರ ಜೊತೆಗೆ ಬಂಜಾರ ಸಮುದಾಯ ಪುರುಷರು ಸಹ ಪ್ರಜಾಪ್ರಭುತ್ವ ಹಬ್ಬದಲ್ಲಿ ಕೈಜೋಡಿಸಿ ಇತರರಿಗೆ ಮಾದರಿಯಾದರು.
ನಾವು ಹೊನ್ನೊಳ್ಳಿ ತಾಂಡಲ್ಲಿದ್ದ ಮತ್ತು ನಾವು ತಾಂಡದಾಗ ನಮ್ಮ
ದೂರದರ್ಶನದೊಂದಿಗೆ ಸರೋಜಾಬಾಯಿ, ಮತಗಟ್ಟೆಯಲ್ಲಿ ಸಾಂಪ್ರದಾಯಿಕ ಉಡುಗೆ ತೊಟ್ಟು ಮತದಾನ ಮಾಡಲು ಆಗಮಿಸಿರುವುದು ಖುಷಿ ಕೊಟ್ಟಿದೆ. ಇಡೀ ತಾಂಡಾ ಮಂದಿ ಒಟ್ಟಿಗೆ ಮತದಾನ ಮಾಡಲು ಆಗಮಿಸಿರುವುದು ಒಳ್ಳೆಯ ಸಂಗತಿ ಎಂದರು.
ಎಲ್ಲರೂ ಕರ್ಕೊಂಡು ನಮ್ಮ ಜನ ಎಲ್ಲರೂ ಹೇಳ್ಕೊಂಡು ನಾವು ಓಟ್ ಖುಷಿಲಿದ ಹಾಕ್ತೀವಿ. ನಾವು ಇಷ್ಟೇ ಖುಷಿ ನಮಗೆ, ನಮ್ಮೂರಾಗ ಇಷ್ಟೇ ಖುಷಿ ಇದ್ದರೆ ನಮಗೆ ಇನ್ನೂ ಒಳ್ಳೇದು, ಇನ್ನೂ ಖುಷಿಲಿದ ಹಾಕ್ತೀವಿ ನಾವು. ಲಂಬಾಡಿ ಅಂದರೆ ನಾವು ಒಂದು ಒಗ್ಗಟ್ಟಿರ್ತೀವಿ.
ಖುಷಿಲಿಂದ ಈ ಓಟು ನಾವು ಮಾಡ್ತಾಯಿದ್ವಿ.
ಮತ್ತೋರ್ವ ಮಹಿಳೆ ಶಾಂತಿಬಾಯಿ, ನಮ್ಮ ಓಟು ನಮ್ಮ ಹಕ್ಕು, 5 ವರ್ಷಗಳಿಗೊಮ್ಮೆ ಬರುವ ಪ್ರಜಾಪ್ರಭುತ್ವ ಹಬ್ಬವನ್ನು ವಿಜೃಂಭಣೆ ಹಾಗೂ ಸಂತೋಷದಿಂದ ಆಚರಿಸುತ್ತಿರುವುದು ಖುಷಿ ಕೊಟ್ಟಿದೆ ಎಂದು ಹೇಳಿದರು.
ನೀವು ಬಂದರೆ ಕೂಡ ನಮಗೆ ಖುಷಿ ಆಯ್ತು ಸರ್. ಈ 5 ವರ್ಷಕ್ಕೆ ಈ ಓಟು ನಡೆದಿರೋದು ಈ ಖುಷಿಲಿಂದ ನಾವು ಓಟು ಮಾಡ್ತಾಯಿದ್ದೀವಿ ಸರ್.
ನಮ್ಮ ಲಂಬಾಣಿ ಡ್ರೆಸ್ ಹಾಕ್ಕೊಂಡು ಮತ್ತೆ ಸ್ಕೂಲ್ ಮೇಲೆ ನಮ್ಮ ಲಂಬಾಣಿ ಡ್ರೆಸ್ ಎಲ್ಲ
ತಾಂಡಾದ ಮುಖಂಡ ರಮೇಶ್ ನಾಯಕ, 5 ವರ್ಷಗಳಿಗೊಮ್ಮೆ ನಡೆಯುವ ಪ್ರಜಾಪ್ರಭುತ್ವ ಹಬ್ಬದಲ್ಲಿ ತಾಂಡಾದ ಎಲ್ಲಾ ಮಂದಿ ಕೊಂಡು ಮತಗಟ್ಟೆಗಳಿಗೆ ಆಗಮಿಸಿ ಮತ ಚಲಾಯಿಸಿರುವುದು ಇತರರಿಗೂ ಮಾದರಿ ಎಂದು ತಿಳಿಸಿದರು.
ಖುಷಿ ಆಯ್ತು. ಇವತ್ತು ನಮ್ಮವ್ರು ಎಲ್ಲರೂ ಮನೆ ಮನೆಯಿಂದ ಡ್ರೆಸ್ಗಳು ಹಾಕ್ಕೊಂಡು ಒಂದು ಓಟ್ಗಳು ಚಲಾಯಿಸ್ಬೇಕಂತೇಳಿ ಭಾರಿ ಒಂದು ನೀಟಾಗಿ ಎಲ್ಲರೂ ನಮ್ಮ ಹೆಣ್ಮಕ್ಳು ಭಾರಿ ಸಂತೋಷದಿಂದ ಬಂದಾರೆ ಸರ್. ಇವತ್ತು ಭಾರಿ ನಮ್ಮ ಕಾಡಲ್ಲಿ ನಾವು ಇದ್ರೂ ಕೂಡ ಇಷ್ಟೊಂದು ನಮಗೆ ಆಯ್ತು ಅಂತೇಳಿ ನಮಗೆ ಗೊತ್ತಿಲ್ಲ, ಆದರೆ ಇವತ್ತು ನಮಗೆ ಗೊತ್ತಾಗಿದೆ. ಭಾರಿ ಚೆನ್ನಾಗಿ ನಡೀತಾ ಇದೆ. ನಮ್ಮ ಈ ನಮ್ಮ ಲಂಬಾಣಿದವರು ಎಲ್ಲೋ ಗುಡ್ದಾಗ ಇರ್ತಾವಂತ ಹೇಳ್ತಿದ್ರು, ಆದರೆ ಇವತ್ತು ಭಾರಿ ನಾಡ್ದಾಗ ಇದ್ದಾರೆ ಅಂತೇಳಿ ಸಂತೋಷ ಆಯ್ತು ಸರ್ ನಮಗೆ.